ಹೇಳಿ ಸರ್, ಇವತ್ತು ಕಾರ್ಯಕ್ರಮದ ಬಗ್ಗೆ ಏನ್ ಇಷ್ಟಪಡ್ತೀರಾ?
ಇದು ವಿಶ್ವ ಮೈನಾರಿಟಿ ಡೇ, ವಿಶ್ವ ಅಲ್ಪಸಂಖ್ಯಾತರ ದಿನಾಚರಣೆ ಜಗತ್ತಿನಾದ್ಯಂತ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಆಚರಣೆ ಮಾಡ್ತಾರೆ. ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕರ್ನಾಟಕದ ಮೈನಾರಿಟಿ ಕಮಿಷನ್ ವತಿಯಿಂದ ಇವತ್ತು ಮಾಡಿದ್ದಾರೆ. ಇಲ್ಲಿ ದೇವರಾಜ್ ಅರಸ್ ಭವನದಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಆ, ಲೋಕಾಯುಕ್ತ ಚೇರ್ಮನ್ ಬಂದಿದ್ರು, ಆ, ಮತ್ತೆ K M D C chairman, ಮತ್ತೆ ಮೈನಾರಿಟಿ ಕಮಿಷನ್ ಚೇರ್ಮನ್, ಮತ್ತೆ ಮಿನಿಸ್ಟರ್ಸ್ ಇವರೆಲ್ಲ, ಸಿ ಎಂ ಸೆಕ್ರೆಟರಿ ಎಲ್ಲ ಬ- ಬೆಳಗಾವಿಯಲ್ಲಿ ಇರೋದ್ರಿಂದ ಆನ್ಲೈನ್ ಅಲ್ಲಿ ಪಾಲ್ಗೊಂಡ್ರು. ಆ, ಸ್ಥಳೀಯ ಶಾಸಕರಾದ ರಿಜ್ವಾನ್ ಬಂದಿದ್ರು, ಖುದ್ದಾಗಿ ಬಂದಿದ್ರು, welcome voter. So ಇವತ್ತು ಮೈನಾರಿಟಿ ಡೇ, ರೈಟ್ಸ್ ಡೇ, ಎಲ್ಲ ಧರ್ಮದವರು ಬಂದಿದ್ದಾರೆ. ಇವತ್ತು ನೀವು ನೋಡಿದ್ರೆ ಬುದ್ಧಿಸ್ಟ್ ಇದ್ದಾರೆ, ಕ್ರೈಸ್ತರು ಇದ್ದಾರೆ, ಜೈನರು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಸಿಖ್ರು ಇದ್ದಾರೆ. ಸೊ ಎಲ್ಲರಿಗೂ ಅವರವರ ರೈಟ್ಸ್ ಸಿಗಬೇಕು, ಮೈನಾರಿಟಿ ಕಮಿಷನ್ ಮೂಲಕ ಸರ್ಪ ಸರ್ಕಾರಕ್ಕೆ ತಲುಪಬೇಕು ಅಂತ ಈ ಮೈನಾರಿಟಿ ರೈಟ್ಸ್ ಡೇ ಮಾಡಿ ಅಲ್ಲ, ವರ್ಷ ವರ್ಷ ಹಮ್ಮಿಕೊಂತಾರೆ. ಇವತ್ತು ಹಮ್ಮಿಕೊಂಡಿದ್ದಾರೆ. ಸೊ ಎಲ್ಲರಿಗೂ ನ್ಯಾಯ ಸಿಗ್ಲಿ, ಅವರವರ ಹಕ್ಕು ಸಿಗ್ಲಿ, ಅವರವರ ಬೇಡಿಕೆ ಕೋರಿಕೆಗಳು ಸಿಗ್ಲಿ ಅಂತ ನಾನು ಆಚ ಆಚ- ಆಶಿಸ್ತೀನಿ. ನನ್ನ ಹೆಸರು ಫರ್ಡಿನಂಡ್ ಲಾರೆನ್ಸ್ ಅಂತ, ಮ- ಅಲ್ಪಸಂಖ್ಯಾತ ಕ್ರೈಸ್ತ ನಾಯಕ. Thank you.
Sir, ಸ್ವಲ್ಪ ಬುಕ್ ಸರ್, ಸ್ವಲ್ಪ.
ಆಯೋಗದ ಪರವಾಗಿ ಧನ್ಯವಾದಗಳು.
ಸರ್, ಸ್ವಲ್ಪ ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್. ಸರ್, ಸರ್, ಸಾಹೇಬ್ರೆ, ಸಾಹೇಬ್ರೆ, ಸ್ವಲ್ಪ ಮುಂದೆ ಸರ್, ಸ್ವಲ್ಪ ಮುಂದೆ ಸರ್.
ಇದರೊಟ್ಟಿಗೆ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆಯನ್ನು.